ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ದಾಂಡೇಲಿಯ ಮುಸ್ಲಿಂ ಯುನೈಟೆಡ್ ಕಮಿಟಿ ವತಿಯಿಂದ ಜೂಲಿ ಗೋನ್ಸಾಲ್ವಿಸ್ ಅವರಿಗೆ ಸನ್ಮಾನ ಕಾರ್ಯಕ್ರಮ. ಜಾತಿ ಧರ್ಮ ಎನ್ನದೆ ಕಷ್ಟಕಾಲದಲ್ಲಿ ಸಹಾಯ ನೀಡಿ ಮನುಷ್ಯತ್ವ ಮಾನವೀಯತೆಯನ್ನು ಎತ್ತಿ ಹಿಡಿದ ಜೂಲಿ ಗೋನ್ಸಾಲ್ವಿಸ್. ದಾಂಡೇಲಿ ನಗರದಲ್ಲಿ ಕಳೆದ ಎರಡು ವರ್ಷಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದ ಕಂಜರ್ಭಾಟ್ ನಿವಾಸಿ ಲಾಲ್ಬಿ ಜಮಖಂಡಿ ಅವರನ್ನು ಅವರ ಕೊನೆಗಾಲದಲ್ಲಿ ಆಶ್ರಯ ನೀಡಿ ಔಷಧಿ, ಚಿಕಿತ್ಸೆ, ಆಹಾರ ನೀಡಿ ಆರೈಕೆ ಮಾಡಿದ ಮಾನವೀಯತೆ ಮೆರೆದ Julie Gonsalves Muslim United committee ವತಿಯಿಂದ ಗೌರವಿಸಿ ಸನ್ಮಾನಿಸಲಾಯಿತು. ನಗರಸಭೆ ಸದಸ್ಯ ರುಕ್ಮಿಣಿ ಬಾಗಡೆ ಇತರೆ ಖರ್ಚುಗಳನ್ನು ನೋಡಿಕೊಂಡಿದ್ದಾರೆ. ಜನರ ಸಂಕಷ್ಟಗಳಿಗೆ ಸ್ಪಂದಿಸಿ ಮಾದರಿಯಾಗಿದ್ದು, ಇವರಂತೆ ಮುಸ್ಲಿಮ್ಸ್ ಕಮಿಟಿಯ ಅತ್ತಾರ್ ಖಾಜಿ ಅವರು ಕೂಡ ಔಷಧಿ ಹಾಗೂ ಇನ್ನಿತರ ಖರ್ಚು ಜೊತೆ ಲಾಲ್ ಬಿ ಜಮಖಂಡಿ ಅಂತ್ಯಕ್ರಿಯೆಗೆ ಹಣಕಾಸಿನ ನೆರವು ನೀಡಿ ಮುಂದೆ ನಿಂತು ಎಲ್ಲ ವಿಧಿವಿಧಾನಗಳನ್ನು ಪೂರೈಸಿ ಮಾನವೀಯತೆಯನ್ನು ಮೆರೆದು ಮಾದರಿಯಾಗಿದ್ದಾರೆ. ಮನುಷ್ಯನ ಮನುಷ್ಯನಿಗೆ ಮಾಡುವ ದೊಡ್ಡ ಉಪಕಾರ ಎಂದರೆ ಅವನು ಕೊನೆಗಾಲದಲ್ಲಿ ಆಶ್ರಯ ನೀಡಿ ನೆಮ್ಮದಿಯಿಂದ ಸ್ವರ್ಗ ಸೇರುವಂತೆ ಮಾಡುವುದು. ಈ ಸೌಭಾಗ್ಯ ಎಲ್ಲರಿಗೂ ಸಿಗುವುದಿಲ್ಲ ಎಂದರು. ಸಿಕ್ಕವರು ಪವಿತ್ರ ಕೆಲಸ ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಮುಸ್ಲಿಂ ಕಮಿಟಿಯ ಕಾರ್ಯದರ್ಶಿ ನಿಜಾಂ ಶೇಖ್, ಇಮ್ತಿಯಾಜ್ ಶೇಖ್, ಜಲಾನಿ ಶೇಖ್, ಸಾದಿಕ್ ಮುಲ್ಲಾ, ರಿಜ್ವಾನ್ ನಾಗರೆಚ್ಚಿ, ನಸ್ರಿನ್ ಪಟೇಲ್, ಮುಜಿಬಾ ಛಬ್ಬೀರ್, ಸೇಜಾದಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
हाँ, बुला देंगे। ತಗೋರಿ ಮೇಡಮ್. हमारे सत्तार चाचा जो है, अब्दुल सत्तार काजी, इनकी भी बहुत बड़ी मेहनत है इसमें। लाल भी जमखंडी का जो जब जब से उनको जब डेढ़ से दो साल इनके घर में रखा गया, उनका दवा उनका उनका दवा दवा से लेके गोलियों से लेके इंजेक्शन से लेके जो भी है वो सब अब्दुल सत्तार अब्दुल सत्तार काजी ने किया है। और जैसा ही वो लाल भी जमखंडी का इंतकाल हुआ, तो लाल भी जमखंडी का जब इंतकाल हुआ तो यहाँ से रुक्मणी मैडम उन्होंने सब लोग उनको फोन करे, तो उनका पूरा जो भी है जनाजा यहाँ से उठा के पूरा दफनाने तक उन वो सत्तार चाचा ने पूरा अपनी खिदमत दी है उनको। तो इसके लिए मैं इम्तियाज भाई से गुजारिश करता हूँ कि उनका भी एक फूल दे के सम्मान करें।
कि ಸನ್ಮಾನ್ ಸನ್ಮಾನ್ ಸಲುವಾಗಿ ನಾನು ಛಬ್ಬಿ ಮೇಡಮಿಗೆ ಇದು ಮಾಡ್ತೆ. ಛಬ್ಬಿ ಮೇಡಮ್ ಸ್ವಲ್ಪ ಅವರಿಗೆ ಸನ್ಮಾನ ಮಾಡ್ತಾರೆ.
ಇಲ್ಲ, ನಮಗೆ ಎದಕ್ಕೆ ರೀ?
ಏ
ಮೇಡಮ್ ಇಲ್ಲ.
रिक्वेस्ट करता हूँ कि हमारे जूली विल्सन मैडम को स्वीट दे।
ಹಲೋ ಸರ್, ಹಲೋ, ನಾ ಫೋನ್ ಮಾಡ್ತೀನಿ ತಗೋ ಒಂದು ಹತ್ತು ನಿಮಿಷ.
रुक्मणी मैडम को ये स्वीट दे। नहीं।
ಎಲ್ಲರಿಗೂ ನಮಸ್ಕಾರ. ನಾನು ರುಕ್ಮಿಣಿ ಬಾಗಡೆ ಅಂತೇಳಿ, ವಾರ್ಡ್ ನಂಬರ್ ಒಂದು, ನಾನು ಕೌನ್ಸ್ಲರ್. ನಾನು ಮಾತಾಡೋದು ಈ ಲಾಲ್ಬಿ ಜಮಖಂಡಿ ಸಲುವಾಗಿ ಇಲ್ಲೆಲ್ಲ ನಮ್ಮ ಜನ ಬಂದಿದ್ದಾರೆ. ಅದಕ್ಕಾಗಿ ನಾ ಲಾಲ್ಬಿ ಜಮಖಂಡಿದ ಪರಿಚಯ ಹೇಳ್ಬೇಕಂದ್ರೆ ಸುಮಾರು ವರ್ಷದಿಂದ ಆಕಿ ನನಗೆ ಪರಿಚಯ. ಆಮೇಲೆ ಸುಮಾರು ಸರಿ ನಮ್ಮ ಮನೆಗೆ ಬರ್ತಿದ್ರ, ಇಲ್ಲ ನನ್ನ ಮನೆ ಮಾರಿ ಆ ಕಡೆ ಊರ ಕಡೆ ಹೋಗ್ತೀನಿ, ಇಲ್ಲಿ ನನಗೆ ಯಾರೂ ನೋಡ್ತಾ ಇಲ್ಲ, ಸೊಸಿ ಇದಾರ, ನಂಗೆ ಸೊಸಿನೂ ನೋಡ್ತಾ ಇಲ್ಲ, ಮೊಮ್ಮಕ್ಳು ಇದಾರ, ಅವರು ನನಗೆ ನೋಡ್ತಾ ಇಲ್ಲ, ಮನೆ ಮಾರ್ತೀನಿ, ಎಲ್ಲಾರು ಗಿರಾಕಿದ್ರೆ ನೋಡ್ರಿ ಅಂದ್ರೆ, ಇಲ್ಲ ನಾ ನಮ್ಮ ನಾನು ಇದ್ರೆ ಹೇಳ್ತೀನಿ ನಿನಗೆ, ಮಾರಿ ಹೋಗ್ಬೇಡ ನೀ ಅಂತೇಳಿ ಎಷ್ಟೋ ಸರಿ ನಾವು ಹೇಳಿದೀವಿ. ಇಲ್ಲ ಇವ್ರು ಮಾರ್ಸೋದಿಲ್ಲ ಅಂತೇಳಿ ಆಕಿ ಜಮಾತ್ನವ್ರಿಗೆ ಹಿಡ್ಕೊಂಡು, ನಮ್ಮ ಜಮಾತ್ನವ್ರು ಇದಾರ, ನಾ ಜಮಾತ್ನವ್ರಿಗೆ ಹಿಡ್ಕೊಂಡು ನಾನು ಮಾರ್ತೀನಿ ಅಂತ ಹೇಳಿದ್ರೆ, ಮಾರ್ತೀನಿ ಅಂತಂದಮೇಲೆ ಆಮೇಲೆ ನಾವು ಅದ್ರ ಅದ್ರೊಳಗೆ ತಲೆ ಹಾಕಲಿಲ್ಲ. ಆಮೇಲೆ ಜಮಾತ್ನವ್ರು ಕೂಡ ಏನೋ ಮನೆ ಮಾರಿದ್ರಂತ, ಅದು ಎಷ್ಟಕ್ಕೆ ಮಾರಿದ್ರ ಅಂತೇಳಿ ನನಗೆ ಗೊತ್ತಾಗಲಿಲ್ಲ. ಆಮೇಲೆ ಮಾರಿ ಆಕಿ ಎಲ್ಲೇ ಒಂದು ಸ್ವಲ್ಪ ದಿನ ಕಾಣಿಸ್ಲಿಲ್ಲ, ಊರ ಕಡೆ ಹೋಗ್ಯಾಳ ಅಂತ ಹೇಳಿ ಗೊತ್ತಾಯ್ತು. ಆಮೇಲೆ ಮತ್ತು ಇಲ್ಲೇ ಬಂದಳು ಆಕಿ. ಇಲ್ಲಿ ಬಂದ ಅವ್ರ ಮನೆ ಇವ್ರ ಮನೆ ಕಡೆ ಹೋದ್ಳು. ಆಮೇಲೆ ಇಲ್ಲ ನನ್ನ ಕ ನನಗೆ ದುಡ್ಡು ಎಲ್ಲ ತೊಗೊಂಡ್ಬಿಟ್ರೆ ನನಗೆ ಯಾರೂ ನೋಡ್ತಾ ಇಲ್ಲ, ಮತ್ತು ನನ್ನ ದುಡ್ಡು ನನಗೆ ಕೊಡ್ತಾ ಇಲ್ಲ, ಮತ್ತು ನಾನು ಎಷ್ಟೋ ಸರಿ ನನ್ನ ಸೊಸಿ ನನಗೆ ನೋಡ್ತಾ ಇಲ್ಲ ಅಂಥೇಳಿ ಅವರು ಇವ್ರ ಮನೆ ಕಡೆ ಕುಂದಿರ್ತಿದ್ರು ಆಕಿ. ಆಮೇಲೆ ಇವ್ರ ಜೂಲಿ ವಿಲ್ಸನ್ ಗೊನ್ಸಾಲಿಸ್ ಆ ಅಜ್ಜಿ ಕರ್ಕೊಂಡು ಬಂದ, ಬಾ ನಿನಗೆ ನಿನ್ನ ಸಂಬಂಧಪಟ್ಟವ್ರಿಗೆ ನಾನು ಕರೆದು ನಾನು ಕಳಿಸ್ತೀನಿ, ನೀ ಬಾ ಅಂತೇಳಿ ಅವ್ರು ಕರ್ಕೊಂಡು ಬಂದ್ರೆ, ಅವ್ರೇನು ಇಲ್ಲೇ ಆಕಿನ ಇಟ್ಕೊಂಡು ಇಟ್ಕೋಬೇಕಂತ ಉದ್ದೇಶದಿಂದ ಕರ್ಕೊಂಬರ್ಲಿಲ್ಲ. ಯಾರು ಅವ್ರು ಸಂಬಂಧಪಟ್ಟವ್ರಿಗೆ ಮಾತಾಡಿ ನಾನು ಕಳಿಸ್ಬೇಕಂತೇಳಿ ನಮ್ಗೆ ನಮಗೂ ಹೇಳಿದ್ರು. ಇಲ್ಲ ಅವರು ನೀನು ಅಲ್ಲಿ ಹೋಗ, ಇಲ್ಲ ನನಗೆ ಅವರು ಜಮಾತ್ನವ್ರಿಗೆ ಕರೆಸ, ನನ್ನ ದುಡ್ಡು ತೊಗೊಂಡಾರ, ಅವ್ರು ನನ್ನ ದುಡ್ಡು ನನಗೆ ಕೊಟ್ರಂದ್ರೆ ನಾನು ಹೋಗ್ತೀನಿ ಅಂತ ಹೇಳಿದ್ರೆ. ಆಮೇಲೆ ಅವ್ರಿಗೂ ಸುಮಾರು ಸರಿ ನಾವು ನಾನು ಕೂಡ ಅವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿ ಅವ್ರದ್ದು ಅಜ್ಜಿದು ಏನೈತಲ್ರಿ ಅದು ಆಕಿಗೆ ಎಲ್ಲಾರು ಒಂದು ಕಡೆ ನೀವು ನೆಲೆ ಹಚ್ಚ್ರಿ, ಇವರು ನಿಮ್ಮ ಕಾಸ್ಟ್ನವರು ಅಲ್ಲ, ಮತ್ತು ಇವರು ಪಾಪ ಇಷ್ಟು ನೋಡ್ತಾ ಇದ್ದಾರೆ ಆಕಿಗೆ, ಒಂದು ಮಗಳಕ್ಕಿಂತ ಹೆಚ್ಚಿಗೆ ನೋಡ್ತಾ ಇದ್ದಾರೆ, ಅವ್ರು ಸಂಬಂಧಪಟ್ಟವ್ರು ಇದ್ರೆ ಅವ್ರ ಕಡೆ ಅವ್ರಿಗೆ ಸೇರಿಸ್ರಿ ನೀವು ಅಂತೇಳಿ ಸುಮಾರು ಸರಿ ಇಲ್ಲ ನಾವು ಅಲ್ಲಿ ಸೇರಿಸಿದ್ದೀವಿ, ಅಲ್ಲಿ ಇರಲಿಲ್ಲ, ಆಕಿ ಬಂದಳ, ಮತ್ತು ನಾವೇನು ಮಾಡೋಕ್ಕಾಗಂಗಿಲ್ಲ ಅಂತ ಅವ್ರು ಅವರು ನನಗೆ ಫೋನ್ ಒಳಗೆ ಹೇಳಿದ್ರು. ಹೇಳಿದ ಮೇಲೆ ಮತ್ತು ಇವ್ರೇನಂದ್ರೆ ನೋಡ್ರಿ ನಾ ಎಷ್ಟು ದಿನ ಇದು ಮಾಡ್ಬೇಕು ಅಂದಮೇಲೆ ಮತ್ತು ಆಮೇಲೆ ಇರಲಿ ಇಷ್ಟು ನೋಡ್ರಿ, ನಾನು ಅವ್ರಿಗೆ ಒಂದು thanks ಹೇಳಕ್ ನಾನು ಇಷ್ಟಪಡ್ತೀನಿ. ಅವ್ರದ್ದು ಸ್ವಂತ ಮಕ್ಕಳು ಇದ್ರೂ ಆ ರೀತಿ ಅವಳಿಗೆ ನೋಡ್ತಿರ್ಲಿಲ್ಲ ಅಂತ ನನ್ನ ಅನಿಸಿಕೆಯಾಗಿ ನಾನು ಹೇಳ್ತೀನಿ. ಯಾಕಂದ್ರೆ ನಾವು ಕಣ್ಣಲ್ಲಿ ನೋಡಿದವ್ರಿದ್ದೀವಿ. ಆಕಿಗೆ ಎಳ್ನೀರು ಆಯ್ತು, ಆಮೇಲೆ ಅದು ನಮ್ಮ ಅದು ಥಮ್ಸಪ್ ಬಾಟ್ಲಿ, ಆಕಿದು ಊಟ, ಆಕಿ ಸಂಡಾಸತೆ ಮಾಡಿದ್ರೆ ಅವ್ರು ತಗೊಂಡ್ ತಗೊಂಡು ಹೋಗಿ ಅದು ಚೆಲ್ಲಿ ಆಕಿಗೆ ವ್ಯವಸ್ಥೆ ಮಾಡಿ ಅಷ್ಟು ವ್ಯವಸ್ಥೆ ಮಾಡು. ನಾನು ಹುಟ್ಟು ನಾನು ಇಷ್ಟು ದೊಡ್ಡಾಕೆ ಅದೀನಿ, ಆದ್ರೆ ನಾನು ಯಾವತ್ತೂ ಯಾ ಹೊಟ್ಟೆಲಿ ಹುಟ್ಟಿದ ಮಕ್ಕಳು ಮಾಡಂಗಿಲ್ಲ. ಅದಕ್ಕಾಗಿ ಅವ್ರಿಗೆ ನಾನು ತುಂಬ ತುಂಬ ನಾನು ಧನ್ಯವಾದಗಳು ಹೇಳ್ತೀನಿ. ಆದ್ರೆ ನಿಮಗೂ ಕೂಡ ಇದು ಪುಣ್ಯ ನಿಮಗೆ ಬರಲಿ ಮುಂದೆ ಅಂತ ಅಂಥ ವ್ಯವಸ್ಥೆ ನೀವು ಮಾಡಿದ್ರಿ. ಆಮೇಲೆ ಇವರು ಯಾರು ಇರೋ ತನಕ ಯಾರು ಬಂದು ನೋಡಲಿಲ್ಲ, ಯಾ ಸೊಸೆನೂ ಬರಲಿಲ್ಲ, ಯಾ ಮಕ್ಕಳಂತೂ ಇಬ್ರು ಮಕ್ಕಳಿದ್ರು ಸತ್ತಾರಂತ ಗೊತ್ತಿತ್ತ. ಯಾರು ಬಂದು ಸತ್ತ ಮೇಲೆ ಎಲ್ಲಾರು ಬಂದು ತಗೊಂಡು ಹೋಗುದು ಅಲ್ಲ, ಜೀವಂತ ಇರೋ ತನಕ ಆಕಿ ದುಡ್ಡು ಆಕಿಗೆ ಆಗ್ಲಿಲ್ಲ. ಆಕಿ ನಾವು ಅದು ಹೇಳಿದೀವಿ, ಆಕಿದ ಏನಾರು ದುಡ್ಡು ಗಿಡ ಇತ್ತಪ್ಪ ಅಂದ್ರೆ ಎಲ್ಲಾರು ಒಂದು ಅನಾಥ ಆಶ್ರಮ್ಗೆ ನಿಮ್ದ್ರೊಳಗೆ ಎಲ್ಲಾರು ಮದರ್ಸ ಅದು ಏನಾರು ಇರ್ತಾವಲ್ಲ ಅಲ್ಲಾರ ಸೇರಿಸ್ರಿ ಅವಳಿಗೆ, ಬೇರೆದವ್ರ ಮನೆಯೊಳಗೆ ಬಿಟ್ಟಿರಿ ನೀವು, ಬೇರೆದವ್ರ ಮನೆಯೊಳಗೆ ಅವ್ರು ಏನಾರ ಆಯ್ತಪ್ಪ ಅಂದ್ರಲ್ಲ ಅವ್ರು ಯಾವ ರೀತಿ ಮಾಡ್ಬೇಕ ಅಂತೇಳಿ ಒಂದು ಉಳ್ದಂಡಲ್ಯಾಗ ಒಂದು ಆಫೀಸ ಬಂದು ಸರ್ ಇದ್ರೆ ಅವ್ರಿಗೆ ನಾವು ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿದ್ವಿ. ಅವರು ಕೂಡ ಬಂದ್ರೆ ಇಲ್ಲೇ ಇದಾರ ಅವ್ರು. ಆಮೇಲೆ ಅವ್ರು ಕೂಡ ಬಂದನು ನಮ್ಗೆ ಹೇಳಿದ್ರು ಅವ್ರು, ಇಲ್ಲ ಮತ್ತು ನಾನು ಇದು ಏನು ಇದೈತಲ್ಲ ಸತ್ತ ಮೇಲೆ ಏನು ಖರ್ಚು ಮಾಡೋದೈತಿ, ಮತ್ತು ನಾ ಆಕಿಗೆ ನಾನು ನಾನು ನನ್ನ ಕೈಲಿ ಆದಷ್ಟು ನಾನು ಹೆಲ್ಪ್ ಮಾಡ್ತೀನಿ, ಮತ್ತು ಸತ್ತ ಮೇಲೆ ನಾನು ಎಲ್ಲ ಅದು ಜವಾಬ್ದಾರಿ ನಾನು ತಗೊಂಡೆ ನಾನು ಮಾಡ್ತೀನಿ ಅಂತೇಳಿ ಅವರು ಹೇಳಿದ್ರು. ನಮ್ಗೆ ಬಂದು ಎರಡು ಸರಿ ನಮ್ಗೆ ಭೇಟಿಯಾಗಿ ಹೋದ್ರೆ. ಆಮೇಲೆ ನಾನು ಅವ್ರ ಜೋಡಿ ಮಾತಾಡಿದೆ. ಸತ್ತ ಮೇಲೆ ಫಸ್ಟ್ ನಾವು ಅವ್ರಿಗೆ ವಿಷಯ ತಿಳಿಸಿದ್ವಿ. ಅವ್ರು ಫಸ್ಟ್ ಇಮಿಡಿಯೇಟ್ಲಿ ಅವ್ರು ಇಲ್ಲಿ ಬಂದು ಎಲ್ಲ ಸೇರಿ ಇಲ್ಲಿ ವ್ಯವಸ್ಥೆ ಮಾಡಿ ಇದ ಜೂಲಿ ವಿಲ್ಸನ್ ಗೊಂಸಾಲಿಸ್ ಮನೆಯಲ್ಲೇನ ಹಾಕಿದೆಲ್ಲ ಏನು ವಿಧಿವಿಧಾನ ಏನು ಮಾಡೋದಿದೆ ಅಲ್ಲ ಆ ರೀತಿ ಅವ್ರ ಸಂಪ್ರದಾಯ ಪ್ರಕಾರ ಅವ್ರು ತಗೊಂಡ ಇಲ್ಲಿಂದ ತಗೊಂಡು ಹೋದ್ರು. ಇನ್ನೂವರೆಗಿನೂ ಯಾರು ಅವ್ರ ಸೊಸೆನೂ ಬಂದು ಇವ್ರಿಗೆ ನೀನು ಮಾಡಿದೇವ ನಮ್ಮ ಅತ್ತಿ ಸೇವೆ ಅಂತ ಯಾರು ಮಾತಾಡಲಿಲ್ಲ. ಮತ್ತು ಯಾರ್ಯಾರು ಅದು ಅವ್ರಿಗೆ ಸಂಬಂಧಪಟ್ಟವ್ರು ಯಾರು ಇದ್ರಲ್ಲ ಅವರು ಬಂದು ಅವ್ರಿಗೆ ಅವರು ಅವ್ರಿಗೇನು ಅವ್ರಿಗೆ ಅವ್ರು ನೋಡ್ಬೇಕಂದ್ರೆ ಅವ್ರು ಏನು ದುಡ್ಡಿನ ಆಸೆಗೆ ನೋಡಿದ್ದಿಲ್ಲ, ಏನೂ ನೋಡಿದ್ದಿಲ್ಲ. ಆ ಮುದುಕಿಂದ ದುಡ್ಡು ಐತಿ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಿರಲಿಲ್ಲ. ಗೊತ್ತಿದ್ದಿದ್ದು ನನಗೆ ಗೊತ್ತಿತ್ತು. ಯಾಕದು ಮನಿ ಮಾರಿದ್ರ, ಆ ಮನಿ ಮಾರಕ್ಕೆ ಹೋಗಿದ್ರ, ಆಕಿ ಏನು ಮಾಡ್ಕೊಂಡ್ಲ, ನಾವೇನು ತಿಳ್ಕೊಂಡಿವಿ ಎಲ್ಲಾರ ಹೋಗಿ ಹಾಸ್ಪಿಟ್ಲ್ ಮಗಾನು ಸತ್ತಲ್ಲ ಏನಾರು ಖರ್ಚ ಮಾಡ್ಕೊಂಡಿರ್ಬೋದು ಅಂತ ಅಂದ್ಕೊಂಡಿವಿ. ಆಮೇಲೆ ಮೊನ್ನೆ ಒಂದು ಮೀಡಿಯಾ ಒಳಗೆ ನೋಡಿದ್ವಿ ನಾವು, ವಾರಸ್ದಾರಿಗೆ ನಾವು ಕೊಟ್ಟಿವಿ ಅಂತೇಳಿ. ಇರೋ ತನಕ ಅವಳಿಗೆ ಅದು ದುಡ್ಡು ಆಗಲಿಲ್ಲ. ಈಗ ವಾರಸ್ದಾರ ಪಾಪ ಅವರು ಸತ್ತ ಮೇಲೆ ಆಕಿ ಬಿಕ್ಕಿ ಬಿಕ್ಕಿ ಬೇಡ ಅಲ್ಲೇ ಇಲ್ಲೇ ತಿಂದು ಆಮೇಲೆ ಎರಡು ವರ್ಷ ಜೂಲಿ ಅವರು ನೋಡಿ ಆಕಿಗೆಲ್ಲ ವ್ಯವಸ್ಥೆ ಮಾಡಿ ಆಕಿದೆಲ್ಲ ಇದ್ದಿದ್ದು ಇಲ್ಲದೆಲ್ಲ ಅವ್ರು ವ್ಯವಸ್ಥೆ ಮಾಡಿ ಮಾಡಿದ ಮೇಲೆ ವಾರಸದವ್ರಿಗೆ ಸೇರಿದ ಅದೇನು ಯಾರಿಗೆ ಉಪಯೋಗ ಐತ್ರಿ? ಅದು ವಾರಸ್ದವ್ರು ತಿನ್ಬೇಕು ನಾನು ಒಪ್ಕೋತೀನಿ, ಆದ್ರೆ ಇರುವವರೆಗೆ ಅವಳಿಗೆ ನೋಡಿದ ಮೇಲೆ ವಾರಸ್ದವ್ರು ತಿನ್ಬೇಕಿತ್ತು. ನಾವು ಆ ದುಡ್ಡು ತೊಗೊಂಬಂದು ಇವ್ರಿಗೆ ಕೊಡಂತ ನಾವು ಹೇಳಿಲ್ಲ, ಅದು ಆ ವಿಷಯನ ಇವ್ರಿಗೆ ಗೊತ್ತಿರಲಿಲ್ಲ. ಅದಕ್ಕಾಗಿ ಈ ರೀತಿ ಎಲ್ಲಿನೂ ಯಾರು ತಂದೆ ತಾಯಿ ಇರಲಿ, ಈಗ ಅವರು ಸೊಸಿ ಇದ್ದಾಳೆ, ಸೊಸಿ ಇದ್ರು ಕೂಡ ಅವ್ರ ತಾಯಿ ಆಗಿದ್ರ ಆಕಿ ಹಿಂಗೆ ಹೊರಗೆ ಬಿಡ್ತಿದ್ರ?
ಇಲ್ಲಲ್ಲ, ನೋಡ್ಬೇಕಿತ್ತು ಅವಳು, ನೋಡ್ಲಿಲ್ಲ. ಅದಕ್ಕಾಗಿ ನಾನು ದಯಮಾಡಿ ಎಲ್ಲರಿಗೂ ಹೇಳ್ತೀನಿ, ತಂದೆ ತಾಯಿಗೆ ಯಾವತ್ತೂ ಈ ರೀತಿ ಪರಿಸ್ಥಿತಿ ಬರಬಾರ್ದು. ಏನೂ ಇಲ್ಲಪ್ಪ ಅವ್ರದಂತಂದ್ರೆ ಅದು ಅದು ಬೇರೆ ಮಾತು. ಇದ್ದು ಕೂಡ ಆಕಿ ಭಿಕ್ಷೆ ಬೇಡಿ ಮತ್ತೊಬ್ರ ಮನೆ ಒಳಗ ಇಲ್ಲೇ ಬಿದ್ಕೊಂಡ ಇಲ್ಲೇ ಅವರು ನೋಡಿ ಇಲ್ಲಿಂದ ನಿಮ್ಮ ಸಂಪ್ರದಾಯ ಪ್ರಕಾರ ನೀವು ಅದೆಲ್ಲ ಮಣ್ಣು ಮಾಡಿದ್ರಲ್ಲ, ಇದು ತಪ್ಪಂತ ನನಗೆ ಅನಿಸ್ತೈತಿ. ಅದಕ್ಕಾಗಿ ಇರೋ ತಕಾನು ನೀವು ದೊಡ್ಡವ್ರು ಇದ್ರಿ, ನಿಮ್ಮ ಇದ್ರೊಳಗೆ ನಿಮ್ ನಿಮ್ಮ ಗಮನಕ್ಕೆ ಬಂದಿತ್ತ, ನೀವು ತಗೊಂಡು ಹೋಗಿ ಇವ್ರಿಗೆ ನೋಡಬೇಕು ನೀನ ಅಂತ ಹೇಳಿ ಹೇಳ್ಬೇಕಿತ್ತ. ಇಲ್ಲಾಂದ್ರೆ ನಿಮಗೆ ಸಂಬಂಧಪಟ್ಟಂಗ ನಿಮ್ಮ ಮದರ್ಸ ಮತ್ತೆ ಎಲ್ಲೆಲ್ಲಿ ನೀವು ಸೇರಿಸ್ಬೇಕಿತ್ತಲ್ಲ ಅಲ್ಲಿ ನೀವು ಅವ್ರಿಗೆ ಸೇರಿಸ್ಬೇಕಿತ್ತ. ಮತ್ತೊಬ್ಬರ ಮನೆಯೊಳಗೆ ಅವಳಿಗೆ ಬಿಟ್ಟ ಆಮೇಲೆ ನಾನು ನಾನು ಅದು ಮಾಡಿದೆ ಇದು ಮಾಡಿದೆ ಅನ್ನೋದು ಇದು ತಪ್ಪು, ಇದು ನನಗೆ ಸರಿ ಅನಿಸ್ಲಿಲ್ಲ. ಅದಕ್ಕಾಗಿ ನಾನು ಇದು ಪೇಪರ್ ಸ್ಟೇಟ್ಮೆಂಟ್ ಬಂದ್ರೆ ಮತ್ತೆಲ್ಲ ಪಾಪ ಅವ್ರು ಯಾರ್ಯಾರು ಇಲ್ಲಿ ಬಂದ್ರೆ ಇವರ Nizam sir ಮತ್ತು ಇಲ್ಲಿ ನಮ್ದು Imtiaz Sheikh, ಆಮೇಲೆ Jilani Sheikh, Sadiq Mulla, ಹಾ ಇವರೆಲ್ಲರೂ ಕೂಡ ಅವ್ರ ಜೊತೆಗೆ ಬಂದ ಒಂದು ಮಾನವೀಯತೆ ದೃಷ್ಟಿಯಿಂದ ನಮ್ಮ ಸಮಾಜದವರಿಗೆ ಒಂದು ಅಜ್ಜಿಗೆ ಇವ್ರು ನೋಡಿದಾರ, ಇವ್ರಿಗೆ ಒಂದು ಸನ್ಮಾನ ಮಾಡೋನು, ನಮ್ಮ ಕಡೆಯಿಂದ ಆದಷ್ಟು ನಾವು ಒಂದು ಒಂದು ಗಿಫ್ಟ್ ಕೊಡೋನು ಅಂತೇಳಿ ಸನ್ಮಾನ ಮಾಡಿದ್ರಲ್ಲ, ನಿಮ್ಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಿ ನಂದೆರಡು ಮಾತು ಮುಗಿಸ್ತೇನೆ.
Nizam sir, Imtiaz Imtiaz Sheikh, Jilani Sheikh, Sadiq Mulla, Rizwan Nagarji.
मुजीबा छब्बी कर को गणेश नगर है। मुझे बहुत दुख होता है कि उन्होंने गुजरे कर को सुन को मुझे बहुत दुख हुआ। फिर भी देखो आज उनका नाम सुनने बराबर मैं आई, क्योंकि उनके हर बरस रमजान में उनको कपड़े होंगे, हर चीज़ अभी भी उनकी चीज़ के कपड़े अभी भी रखे हुए मैडम, मैं सच बोलती हूँ, अभी भी है उनका कपड़ा, लेकिन ये बरस रमजान में नहीं है। देखो मुझे बहुत बेजार लगा उन्होंने गुजरे कर को सुने, परसों उनकी न्यूज़ में सुन मुझे बहुत खराब लगा उन्होंने गुजरे कर को। फिर भी मैडम इतनी सेवा करी, एक माँ की बेटी की दाखिल करी, उनका बहुत बहुत शुक्रिया।
ಹಾಂ.
ಎಲ್ಲರಿಗೂ ನಮಸ್ಕಾರ. ನಾನು ಜೂಲಿ ಕಾಲೇಜ್. ಲಾಲ್ಬಿ ಅಜ್ಜಿ ನಮ್ಮ ಇಲ್ಲಿ ಬಾಟ್ರ ಓಣಿಯಲ್ಲಿ ಇದ್ದರು. ಆಮೇಲೆ ಅವರು ಏನೋ ಇದಾಗಿ ಹೊರಗಡೆ ಬಂದರು. ನಮ್ಮ ಮನೆಯಲ್ಲಿ ಕರ್ಕೊಂಡು ನಾನು ಅವರು ಅವರಿಗೆ ನಿಮ್ಮ ಮನೆಯಲ್ಲಿ ಇರ್ತೇನೆ ನಾನು ಅಂತ ಹೇಳಿದರು. ಆಮೇಲೆ ನಾನು ನಮ್ಮ ಮನೆಯಲ್ಲಿ ಕರ್ಕೊಂಡು ಇಟ್ಕೊಂಡೆ ಅವರಿಗೆ. ಅವರು ಎರಡು ಒಂದು ವರ್ಷ ಚೆನ್ನಾಗಿದ್ದರು, ಓಡಾಡ್ತಾ ಎಲ್ಲ ಮಾಡ್ತಾ ಅಲ್ಲಿ ಇಲ್ಲಿ ಅಡ್ಡಾಡ್ತಾ ಇದ್ದರು. ಆಮೇಲೆ ಆರು ತಿಂಗಳಿಂದ ಅವರು ಹಾಸಿಗೆ ಹಿಡಿದ್ರು. ಹಾಸಿಗೆ ಹಿಡಿದ್ರು ಅವರು ಎದ್ದು ಅಡ್ಡಾಡಲಿಕ್ಕೆ ಆಗಲಿಲ್ಲ. ಅವ್ರದ್ದು ಎಲ್ಲ ನಾನು ಮಾಡಿದೆ. ನಮ್ಮ ತಾಯಿ ಇದ್ದರು ಮಾಡ್ತಿದ್ದೆ. ಹಾಗೆ ನಮ್ಮ ತಾಯಿ ಅಂತ ತಿಳ್ಕೊಂಡು ನಾನು ಅದೆಲ್ಲ ಮಾಡಿದೆ ಅಷ್ಟೇ.
ನಿಮ್ಮದೇ ಒಂದು ಕಾರ್ಯಕ್ಕೆ ದೊಡ್ಡ ಸಲ್ಯೂಟ್ ಮೇಡಮ್.
ಮೊದಲನೇದಾಗಿ ನಾನು ನಮ್ಮ ಗಾಂಧಿನಗರದ ನಿವಾಸಿಯಾದಂತಹ ಜೂಲಿ ಮೇಡಮ್ ಹಾಗೂ ನಮ್ಮ ಸತ್ತಾರ್ ಖಾಜಿ ಸರ್ ಅವರಿಗೆ ಹಾಗೂ ಅದರ ಜೊತೆಗೆ ವಾರ್ಡ್ ನಂಬರ್ ಒಂದು ನಮ್ಮ ಸದಸ್ಯರಾದಂಥ ರುಕ್ಮಿಣಿ ಬಾಗಡೆ ಮೇಡಮ್ ಅವರಿಗೆ ನಾನು ದಾಂಡೇಲಿ ಮುಸ್ಲಿಂ ಯುನೈಟೆಡ್ ಕಮಿಟಿ ವತಿಯಿಂದ ನಾನು ಅವರಿಗೆ ಹೃದಯಪೂರ್ವಕವಾಗಿ ನಾನು ಕೃತಜ್ಞತೆಗಳನ್ನು ತಿಳಿಸುತ್ತೇನೆ. ಯಾಕಂದ್ರೆ ಲಾಲ್ಬಾಯಿ ಜಮಖಂಡಿ ಅಂತ ಒಂದು ತಾಯಿ ನಮ್ಮ ಜೂಲಿ ಮೇಡಮ್ ಅವರು ಅವರಿಗೆ ಒಂದು ಆಶ್ರಯ ನೀಡಿ ಅವರಿಗೆ ಎಲ್ಲ ರೀತಿ ಸೌಲಭ್ಯ ಸೌಕರ್ಯಗಳನ್ನು ಒದಗಿಸಿ ಅವರಿಗೆ ಅಂತ್ಯಕ್ರಿಯೆಯನ್ನು ನಮ್ಮ ಖಾಜಿ ಸರ್ ಅವರು ಎಲ್ಲ ಇದನ್ನು ಮಾಡಿ, ಮತ್ತು ಅದರ ಜೊತೆಯಾಗಿ ನಮ್ಮ ವಾರ್ಡಿನ ಸದಸ್ಯರಾದಂಥ ರುಕ್ಮಿಣಿ ಬಾಗಡೆ ಮೇಡಮ್ ಅವರು ಕೂಡ ಅವರು ಭಾಗವಹಿಸಿ ಅವರು ಇದು ಮಾಡಿ ಅವರೆಲ್ಲರೂ ಅವರಿಗೆ ಒಂದು ಆಶ್ರಯವನ್ನು ನೀಡಿ, ಅವರ ಅಂತ್ಯ ಸಂಸ್ಕಾರ ಮಾಡಿ, ಎಲ್ಲ ಅವರಿಗೆ ಇದು ಮಾಡಿದಂಥ ಅವ್ರಿಗೆಲ್ಲರಿಗೂ ನಾನು ದಾಂಡೇಲಿ ಮುಸ್ಲಿಂ ಯುನೈಟೆಡ್ ಕಮಿಟಿ ವತಿಯಿಂದ ನಾನು ಹೃದಯಪೂರ್ವಕವಾಗಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.